ಸರ್, ಈಗ ದಸರಾ, ನಾಡ ಹಬ್ಬ ದಸರಾ ದಿನಗಣನೆ ಪ್ರಾರಂಭ ಆಗಿರುವಂಥದ್ದು ಉದ್ಘಾಟನೆಗೆ. ಸದ್ಯದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರುವಂಥದ್ದು ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರುವಂಥದ್ದು ಬಿಜೆಪಿ ವಿರೋಧ ಮಾಡ್ತಿರುವಂಥದ್ದು. ಅಂದ್ರೆ ಆ ಒಂದು ಭುವನೇಶ್ವರಿ ತಾಯಿಗೆ ಒಂದು ಲೆಕ್ಕದಲ್ಲಿ ಅಂದ್ರೆ ಅವಮಾನ ಮಾಡಿದ್ರು ಅನ್ನೋ ಲೆಕ್ಕದಲ್ಲಿ ಟೀಕೆ ಆಗ್ತಿದೆ. ನೀವೇನು ವಿಶ್ಲೇಷಣೆ ಮಾಡ್ತೀರಿ, ಏನ್ ಹೇಳ್ತೀರಿ ಅಂತ?
ಹಾ, ಈಗ ವಿರೋಧ ಮಾಡ್ತಾ ಇರೋದು ಕಾರಣಗಳು ಬೇರೆ. ಆದರೆ ಬಾನು ಮುಷ್ತಾಕ್ ಅವರ ಅವರ ಈ ಸಾಂಸ್ಕೃತಿಕ ಪರಂಪರೆ ಇರ್ಬೋದು, ಅವರ ಸಾಹಿತ್ಯಿಕ ವಲಯಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇರ್ಬೋದು, ಅವೆಲ್ಲ ಒಂದು ಕಡೆ ಅವ್ರನ್ನ ಗೌರವಿಸ್ತೀವಿ, ಅದ್ರ ಬಗ್ಗೆ ಡೌಟೇ ಬೇಡ. ಆದರೆ ಒಬ್ಬ ಮುಸ್ಲಿಂ ಹೆಣ್ಮಕ್ಕಳಾಗಿ ಅವರ ಪದ್ಧತಿಯಲ್ಲಿ, ಅವರ ಧರ್ಮದಲ್ಲಿ ಧಾರ್ಮಿಕವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದಕ್ಕೆ, ಪುರಸ್ಕಾರವನ್ನು ಮಾಡ್ತಕ್ಕಂಥದ್ದಕ್ಕೆ, ಮೂರ್ತಿ ಪೂಜೆ ಮಾಡಲಿಕ್ಕೆ, ಆರತಿ ಬೆಳಗೋದಕ್ಕೆ ಅವಕಾಶ ಇಲ್ಲ. ಆದರೆ ಅದಕ್ಕೆ ವಿರುದ್ಧವಾಗಿ ಇವತ್ತು ನಾವು ನಾಡ ಹಬ್ಬ ಅಂತ ಏನು ಮಾತಾಡ್ತೀವಿ, ಈ ನಾಡ ಹಬ್ಬದಲ್ಲಿ ಕೂಡ ಧಾರ್ಮಿಕ ಆಚರಣೆ ಇದೆ. ಕೇವಲ ಇದು ನಾಡ ಹಬ್ಬ ಅಂದ್ರೂ ಸಹಿತ ಅಲ್ಲಿ ಧಾರ್ಮಿಕ ಆಚರಣೆಯನ್ನು ಒಳಗೊಂಡಂತ ನಾಡ ಹಬ್ಬ ಇದು. ಯಾಕೆಂದರೆ ವಿಶೇಷವಾಗಿ ನಾವು ತಾಯಿ ಚಾಮುಂಡಿಗೆ ಪೂಜೆಯನ್ನ ಮಾಡಿನೇ ನಾವೆಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ಹಾಗಿದ್ದಾಗಲಿ ಧರ್ಮವೂ ಕೂಡ ಇದೆ, ಧಾರ್ಮಿಕ ನೆಲೆಗಟ್ಟಿನಲ್ಲಿಯೂ ಕೂಡ ನಾವು ಅದನ್ನು ನೋಡಬೇಕಾಗಿದೆ. ಆ ಕಾರಣದಿಂದ ಧಾರ್ಮಿಕ ನೆಲೆಗಟ್ಟಿನಲ್ಲಿ ನೋಡಿದಾಗ ಒಬ್ಬ ಧಾರ್ ಒಬ್ಬ ಬಾನು ಮುಷ್ತಾಕ್ ಅಂತ ಹೆಣ್ಮಗಳು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಅಲ್ಲಿ ಈ ಮೂರ್ತಿ ಪೂಜೆಯನ್ನೇ ಮಾಡದೇ ಇದ್ದ ಸಂದರ್ಭದಲ್ಲಿ ಇಲ್ಲಿ ನೀವು ಹೇಗೆ ಮೂರ್ತಿ ಪೂಜೆಯನ್ನ ಮಾಡ್ತೀರಿ, ಹೇಗೆ ನೀವು ಆರತಿಯನ್ನು ಬೆಳಗ್ತೀರಿ, ನೀವು ಹೇಗೆ ಚಾಮುಂಡಿ ತಾಯಿಯನ್ನು ಒಲಿಸ್ಕೊಳ್ತೀರಿ ಅನ್ನೋದು ಬಹಳ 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 ದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರವನ್ನ ಹೇಳ್ಬೇಕಾದಂಥವ್ರು ಬಾನು ಮುಷ್ತಾಕ್ ಅವರೇ. ಎಸ್, ನಾನು ಮೂರ್ತಿ ಪೂಜೆಯನ್ನ ಒಪ್ತೀನಿ, ಎಸ್, ನಾಡ ಹಬ್ಬಕ್ಕೆ ನಾನು ಚಾಲನೆ ಕೊಡುವ ಸಂದರ್ಭದಲ್ಲಿ ನಾನು ಈ ಧಾರ್ಮಿಕ ಆಚರಣೆ ನಾನು ಒಪ್ತೀನಿ ಅನ್ನುವ ಸಂದೇಶವನ್ನ ಈ ನಾಡಿನ ಜನತೆಗೆ ಕೊಡಬೇಕಂತ ಬಹಳ ದೊಡ್ಡ ಜವಾಬ್ದಾರಿ ಬಾನು ಮುಷ್ತಾಕ್ ಅವರ ಮೇಲೆ ಇದೆ. ಅದಕ್ಕೆ ಉತ್ತರವನ್ನ ಬಾನು ಮುಷ್ತಾಕ್ ಅವರೇ ಕೊಡಬೇಕು.
ಓಕೆ, ಆಮೇಲೆ ಈಗ D C M D K Shivakumar ಅವರ ಒಂದು ಸ್ಟೇಟ್ಮೆಂಟು, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಸದ್ಯ ಈಗ ಸಂಚಲನ ಮೂಡಿಸಿರುವಂಥದ್ದು, ಇನ್ನಷ್ಟು ಕಿಚ್ಚನ ಹಚ್ಚಿದೆ. ಏನ್ ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು? ಇದನ್ನೇ ಈಗ ಅಸ್ತ್ರವನ್ನಾಗಿ ಬಳಸ್ಕೊಂಡು ಬಿಜೆಪಿ ವಾಗ್ದಾನ ನಡೆಸ್ತಿರುವಂಥದ್ದು, ಇದೆಲ್ಲದೂ ಕೂಡ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
ಈಗ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳಿದಾವಲ್ಲ, ದ್ವಂದ್ವಗಳಿಂದ ಕೂಡಿದೆ. ನಿಮಗೆ ಧರ್ಮಸ್ಥಳ ವಿಚಾರ ಬಂದಾಗ ಧಾರ್ಮಿಕ ನಂಬಿಕೆಗಳಿಗೆ ಎಲ್ಲೋ ದೇವಸ್ಥಾನಕ್ಕೆ ಅಪಚಾರ ಆಗ್ತಾ ಇದೆ, ಯಾರೋ ವಿಡಿಯೋ ಮಾಡಿದ್ದಾರೆ, ಯಾರೋ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಹೇಳಿಕೆಯನ್ನ ಕೊಡ್ತೀವಿ. ಅದೇ ಚಾಮುಂಡೇಶ್ವರಿ ಬಗ್ಗೆ ಅಪ ಏನೋ ಒಂದು ವಿರೋಧವನ್ನ ವ್ಯಕ್ತಪಡಿಸಿದಾಗ ನೀವು ಆ ವಿಚಾರಕ್ಕೆ ನೀವು ಇದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳ್ತೀರಿ, ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ ಇದು ಅಂತ ಹೇಳ್ತೀರಿ. ಇದು ಹೇಗೆ? ನಿಮ್ಮ ಹೇಳಿಕೆ ದ್ವಂದ್ವದಿಂದ ಕೂಡಿದೆ. ನೀವು ಯಾರನ್ನು ಮೆಚ್ಚಿಸುವ ಪ್ರಯತ್ನವನ್ನು ಮಾಡಬೇಡಿ. ಒಂದು ಕ್ಷೇತ್ರಕ್ಕೊಂದು ಒಂದು ಕ್ಷೇತ್ರಕ್ಕೊಂದು ಇರಬಾರ್ದು.
ನಾ ಏನು ಚಾಮುಂಡೇಶ್ವರಿ ತಾಯಿ ಇವತ್ತು ಆ ಟೆಂಪಲ್ ಇವತ್ತು ಏನು ಅಭಿವೃದ್ಧಿ ಆಗಿದೆ, ಅಲ್ಲೂ ಒಂದಷ್ಟು ಕೆಲಸಗಳಾಗ್ತಾ ಇದ್ದಾವೆ. ಇವತ್ತು ಆ ಅನೇಕ ಭಕ್ತರನ್ನ ಹೊಂದಿದೆ. ಇವತ್ತು ತಾಯಿ ಚಾಮುಂಡೇಶ್ವರನ ಇಡೀ ನಾಡಲ್ಲಿ ಇಡೀ ನಾಡಲ್ಲಿ ಇಡೀ ಕರ್ನಾಟಕದಾದ್ಯಂತ ಅದರದೇ ಆದಂಥ ಭಕ್ತವನ್ನು ಭಕ್ತವೃಂದವನ್ನು ಹೊಂದಿರತಕ್ಕಂಥ ಐತಿಹಾಸಿಕ ಕ್ಷೇತ್ರ. ಆ ಕ್ಷೇತ್ರದ ಬಗ್ಗೆ ಭಾಳ ಕ್ಷುಲ್ಲಕವಾಗಿ ಮಾತಾಡಿರ್ತಕ್ಕಂಥದ್ದು ಡೆಪ್ಟಿ ಸಿ ಎಂ ಆಗಿ ಡಿ ಕೆ ಶಿವಕುಮಾರ್ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾಕೆ ಅಂತಂದರೆ ನೀವು ಹೇಳಿಕೆಯನ್ನು ಕೊಡಬೇಕಾದ್ರೆ ಜವಾಬ್ದಾರಿಯಿಂದ ಕೊಡಬೇಕು. ಇವತ್ತು ಅದು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರ್ತಕ್ಕಂತಹ ಹಿಂದೂ ಧರ್ಮ ಧಾರ್ಮಿಕ ಕೇಂದ್ರ. ನೀವು ಆಗಿರ್ಬೇಕಾದ್ರೆ ಹಿಂದೂ ಧಾರ್ಮಿಕ ಕೇಂದ್ರ ಆಗಲ್ಲ ಅಂತ ಹೇಳಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ನಿಮ್ಮ ಹೇಳಿಕೆಯನ್ನ ತತ್ಕ್ಷಣವೇ ಹಿಂಪಡಿಬೇಕು. ನೀವು ತಾಯಿ ಚಾಮುಂಡೇಶ್ವರಿಗೆ ಮಾಡಿದ ದೊಡ್ಡ ಅಪಮಾನ, ಮೈಸೂರು ಜನತೆಗೆ ಮಾಡಿದ ದೊಡ್ಡ ಅಪಮಾನ, ಈ ನಾಡಿಗೆ ಮಾಡಿದಂಥ ಅಪಮಾನ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.